ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ರಾಜಾ ರಾಣಿ ರಿಯಾಲಿಟಿ ಶೋನ ಜಡ್ಜ್ ಆಗಿರುವಂಥ ಅದಿತಿ ಪ್ರಭುದೇವರವರು ಆ ರಿಯಾಲಿಟಿ ಶೋನ ಬಗ್ಗೆ ಮಾತನಾಡಿದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಮಾತನಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ರಿಯಾಲಿಟಿ ಶೋ ಶುರುವಾಗಿ ಒಂದು ತಿಂಗಳುಗಳು ಕಳೆದಿದೆ ಅಂತ ಹೇಳ್ಬೋದು. ಹಲವಾರು ಟಾಸ್ಕ್ಗಳನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆಡಿಸಿದ್ದಾರೆ ಕಂಟೆಸ್ಟೆಂಟ್ಸ್ಗಳು ಕೂಡ. ಅದೇ ರೀತಿ ಈ ಸೀಸನ್ ಆ್ಯಡ್ ಆಗಿರೋದು ಅದಿತಿ ಪ್ರಭುದೇವರು ಅಂತ ಹೇಳ್ಬೋದು. 2 ಸೀಸನ್ಗಳ ಕಾಲ ತಾರಾ ಅವರು ಇದ್ದರು, ಸುಜನ್ ಲೋಕೇಶನ್ ಅವರು ಇದ್ದರು. ಆದರೆ ಈ ಸೀಸನ್ನು ಇವ್ರನ್ನ ಆ್ಯಡ್ ಮಾಡಿದ್ದಾರೆ ಅದಿತಿ ಪ್ರಭುದೇವ್ರನ್ನ. ಯಾಕಪ್ಪ ಆ್ಯಡ್ ಮಾಡಿದ್ರು ಅನ್ನೋ ಒಂದಿಷ್ಟು ಕ್ವಶನ್ಗಳು ಕೂಡ ಇದೆ. ಆದರೆ ಇವರು ಆ್ಯಡ್ ಮಾಡಿದ್ದಕ್ಕೆ ಹಲವಾರು ಜನ ಇವ್ರನ್ನ ಟೀಕೆ ಮಾಡಿದ್ದು ಉಂಟು ಅಂತ ಹೇಳೋದು. ಯಾಕಪ್ಪ ಅಂದರೆ ಇವರು ಒಂದು ವರ್ಷದ ಹಿಂದೆ ಮದುವೆ ಆಗಿದ್ದು, ಅದಾದ ನಂತರ ಮಗುನೂ ಕೂಡ ಆಯಿತು. ಮಗುವಾಗಿ 2 ತಿಂಗಳು ಕಳೆದೊಳಗೆ ರಿಯಾಲಿಟಿ ಶೋಗೆ ಜಡ್ಜ್ ಆಗಿ ಬಂದಿದ್ದಾರೆ. ಇವರಿಗೆ ಮಗು ನೋಡ್ಕೊಳಕ್ಕೆ ಬರಲ್ಲ, ಹಲವಾರು ಪ್ರಾಬ್ಲಮ್ಗಳಿರ್ಬೋದು ಅನ್ನೋ ಒಂದಿಷ್ಟು ಜನ ಚರ್ಚೆನೂ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಹಲವಾರು ಜನ ದುಡ್ಡಿಗೂ ಕೂಡ ಇವರು ಆಸೆಪಟ್ಟು ಈ ಶೋಗೆ ಬಂದಿದ್ದಾರೆ ಅಂತ ಹಲವಾರು ಜನ ಇವ್ರನ್ನ ಟೀಕೆ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಇದ್ರ ಬಗ್ಗೆ ಈಗ ಅದಿತಿ ಪ್ರಭುದೇವರು ಕಂಪ್ಲೀಟಾಗಿ ಹೇಳಿದ್ದಾರೆ ಅಂತ ಹೇಳಿ, ಏನು ಹೇಳಿದಾರಪ್ಪ ನೋಡೋದಾದರೆ, ನನಗೆ ದುಡ್ಡೇ ಮುಖ್ಯ. ಯಾಕಪ್ಪ ಅಂದರೆ ನಾನು ಕೆಲಸ ಮಾಡೋದೇ ದುಡ್ಡಿಗೋಸ್ಕರ. ನಾನು ಇಷ್ಟು ದಿವಸ ಮನೇಲಿದ್ದೆ, ಮದುವೆ, ಗಂಡ, ಮಗು ಅಂತ ನೋಡ್ತಿದ್ದೆ. ಆದರೆ ಈಗ ದುಡ್ಡೇ ಮುಖ್ಯ. ಜೀವನದಲ್ಲಿ ಏನೇ ಮಾಡೋದ್ರು ದುಡ್ಡೇ ಮುಖ್ಯ ಆಗಿರುತ್ತೆ. ಯಾರಿಗೇ ಆಗಿರಲಿ ಎಲ್ಲರಿಗೂ ದುಡ್ಡೇ ಮುಖ್ಯ. ನನ್ನ ಮಗುನ ನಮ್ಮ ಅತ್ತೆ, ನಮ್ಮ ಅಮ್ಮ ನೋಡ್ಕೊತಾರೆ. ಅದೇ ರೀತಿ ಮನೆ ಕಡೆ ನನ್ನ ಹಸ್ಬೆಂಡ್ ನೋಡ್ಕೊತಾರೆ. ನನ್ನದೇ ಆದ ಲೈಫ್ಗಳು ನನಗೂ ಕೂಡ ಇದೆ. ನಾನು ಒಂದು ಟೈಮಲ್ಲಿ ಹೀರೋಯಿನ್ ಆಗಿ ಕೂಡ ಮಾಡಿದ್ದೀನಿ. ನನ್ನದೇ ಲೈಫು ಕೂಡ ನನಗಿದೆ. ಆ ಕಾರಣಕ್ಕೋಸ್ಕರ ನನಗೆ ದುಡ್ಡು ಬೇಕು, ಅದಕ್ಕೋಸ್ಕರ ರಿಯಾಲಿಟಿ ಶೋಗೆ ಬರ್ತೀನಿ. ನನ್ನ ಮಗುವನ್ನ ಬಿಟ್ಟು ನಾನು ಮಾಡೋದೇ ಬರೀ 5 ಅವರ್ ಕೆಲಸ ಇಲ್ಲಿ, ಮಿಕ್ಕಿದ ಅಷ್ಟು ಟೈಮ್ನ ನನ್ನ ಮಗುಗೆ ಕೊಡ್ತೀನಿ. ಇಲ್ಲಿ ಏನು ತಪ್ಪಿದೆ, ಎಲ್ಲರೂ ಮಾಡೋದು ದುಡ್ಡಿಗೆಗೋಸ್ಕರ ಅನ್ನೋದನ್ನ ಅದಿತಿ ಪ್ರಭು ಅವರು ಅವರ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅವರು ಹೇಳಿರೋ ಬಗ್ಗೆ ನಿಮಗೆ ಏನಿಸುತ್ತೆ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.